ಸಮಾಜದಲ್ಲಿನ ಅನಾಚಾರ ಅಪನಂಬಿಕೆಗಳನ್ನು ನಿರ್ಭೀತಿಯಿಂದ ಟೀಕಿಸಿ ಕ್ರಾಂತಿಕಾರಿ ಶರಣರು ಎಂದು ಹೆಸರಾದ ನಿಜಶರಣ ಅಂಬಿಗರ ಚೌಡಯ್ಯನವರ ಆಚಾರ ವಿಚಾರಗಳನ್ನು ನಾವೆಲ್ಲರೂ ಅರಿತು ನಡೆಯಬೇಕು ಎಂದು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಹೇಳಿದರು. ಜನವರಿ ಇಪ್ಪತ್ತೊಂದರ ಬುಧವಾರ ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅಂಬಿಗರ ಚೌಡಯ್ಯನವರು ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಸಮಾನತೆಯನ್ನು ಎತ್ತಿ ಹಿಡಿದರು. ಬಸವಣ್ಣನವರ ಅನುಯಾಯಿಗಳಾದ ಅಂಬಿಗರ ಚೌಡಯ್ಯನವರ ವಚನಗಳಲ್ಲಿ ಜೀವನದ ಸಾರವೇ ಅಡಗಿದೆ ಎಂದು ತಿಳಿಸಿದರು.
ಗೌರವಾನ್ವಿತ ಸಚಿವರಾದಂತಹ ಸನ್ಮಾನ್ಯ ಸಣ್ಣ ನೀರಾವರಿ ವಿಜ್ಞಾನ ತಂತ್ರಜ್ಞಾನ ಸಚಿವರು, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಸರ್ ಅವರು, ಸನ್ಮಾನ್ಯ ಹಂಪನಗೌಡ ಬಾದರ್ಲಿ ಸರ್ ಅವರು, ಸನ್ಮಾನ್ಯ ವಸಂತ್ ಕುಮಾರ್ ಸರ್ ಅವರು, ಸನ್ಮಾನ್ಯ ಜಿಲ್ಲಾಧಿಕಾರಿಗಳವರು, ಸನ್ಮಾನ್ಯ ಜಿಲ್ಲಾ ಪುರುಷ ವರಿಷ್ಠಾಧಿಕಾರಿಗಳಂತ ಅರುಣ್ ಗುಷ್ಯಗೆರೆ ಸರ್ ಅವರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಹನ್ನೆರಡನೇ ಶತಮಾನದ ಮೌಢ್ಯ ಜಡೆಗಟ್ಟಿದಂತಹ ಕಾಲಘಟ್ಟದಲ್ಲಿ ಒಂದು ವಚನ ವಚನಕಾರನಾದಂತ ನಮ್ಮ ಅಂಬಿಗರ ಚೌಡ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ.
ಅಲ್ಲ, ಶಾಸಕರು ಸ್ವಲ್ಪ ಮುಂದೆ ಬರ್ಬೇಕು.
ನಂತರ ಜ್ಯೋತಿ ಬೆಳಗಿಸ್ತಕ್ಕಂಥ ಈ ಒಂದು ಈ ಜ್ಯೋತಿಯನ್ನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಚಿವರು, ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠ ಅಧಿಕಾರಿ ವರಿಷ್ಠ ಅಧಿಕಾರಿ, ಜೋರಾದ ಚಪ್ಪಾಳೆ. ಹನ್ನೆರಡನೆಯ ಶತಮಾನದ ಗಂಗಾ ಮತಸ್ಥದ ನಮ್ಮ ಈ ಒಂದು ನಾಡಿನ ಸಮಸ್ತ ಜನತೆಗೆ ನಿಜ ಶರಣ ಮಹಾಮಾನವತಾವಾದಿ ಸಿಂಹಗರ್ಜನೆಯ ವಚನಕಾರ ಅಂಬಿಗರ ಚೌಡಯ್ಯ ಜಯಂತಿಯ ಶುಭಾಶಯಗಳನ್ನ ತಿಳಿಸುತ್ತಾ, ತಮ್ಮದೇ ವಚನಗಳ ಮೂಲಕ ಜೀವನದ ಮೌಲ್ಯಗಳನ್ನ ಸಾರಿಸಿದ ಶ್ರೇಷ್ಠ ವಚನಕಾರರಾದಂತ ಅಂಬಿಗರ ಚೌಡಯ್ಯ ಅವರ ಜಯಂತಿಯನ್ನ ದೀಪ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತ ಎಲ್ಲ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಣತೆ ಯಾವುದೇ ಇರಲಿ, ಹಣತೆ ಯಾವುದೇ ಇರಲಿ ಬೆಳಕು ಮುಖ್ಯ, ಜಾತಿ ಯಾವುದೇ ಇರಲಿ ಮಾನವೀಯತೆ ಮುಖ್ಯ. ಪ್ರೀತಿಯಿಂದ ಹಚ್ಚಿ ಸುಖ ಶಾಂತಿ ಕೋರೋಣ ಕೋರೋಣ ಬದುಕಿನ ಅಂಧಕಾರವನ್ನ ಮನಮನಗಳಲ್ಲಿ ಸಡಗರ, ತನುವೆಂಬ ಮನದಲ್ಲಿ ತೋಟ, ತನುವೆಂಬ ತೋಟದಲ್ಲಿ ಮನವೆಂಬ ಗುದ್ದಲೆ ಮಾಡಿ ಕಶ್ಮಲವೆಂಬ ಕಸವನ್ನು ತೆಗೆದು ಜ್ಞಾನವೆಂಬ ಬೀಜ ಬುದ್ಧಿ ಸುಜ್ಞಾನವೆಂಬ ಫಸಲನ್ನು ನೀಡಿಸಿದ ಎಣ್ಣೆ ಹಾಕಿ ರೈತ ಬೆಳೆದ ಬುತ್ತಿಗೆ ಬತ್ತಿಗೆ ಜ್ಯೋತಿ ಮುಟ್ಟಿಸಲು ಕುಲವಿಲ್ಲದ ಬೆಳಕು ನೋಡ. ಇಂಥ ಜ್ಯೋತಿಯನ್ನು ಬೆಳಗಿಸಿದಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ.
ಇವತ್ತೀಗಾಗಲೇ ಬೆಳಗ್ಗೆಯಿಂದ ತಮ್ಮ ಕಾರ್ಯಕ್ರಮ ಆಗಿದೆ. ಶಾಂತಪ್ಪನವರು ಸಾಕಷ್ಟು ವಿವರಗಳನ್ನು ಮಾಡಿ ಮತ್ತು ಈ ಸಮಾಜದ ಸಂಘಟನೆಗಾಗಿ ಅನೇಕ ವರ್ಷಗಳಿಂದ ವೇದಿಕೆ ಮೇಲಿರ್ತಕ್ಕಂಥ ಶರಣಪ್ಪನವರು ಇರ್ಬೋದು, ಕಡಗೋಳ ಆಂಜನೇಯರವರು ಇರ್ಬೋದು, ಲಕ್ಷ್ಮಣವರು ಇರ್ಬೋದು, ಜಿಂದಪ್ಪನವ್ರು ಇರ್ಬೋದು, ನರಸಪ್ಪನವ್ರು ಇರ್ಬೋದು, ಎಲ್ಲರೂ ಒಟ್ಟಾರೆ ಸೇರಿ ನಮ್ಮ ಇಡೀ ಜಿಲ್ಲೆಯಲ್ಲಿ ತಾವೆಲ್ಲ ಈ ಸಂಘಟನೆ ಮಾಡೋದ್ರ ಜೊತೆಯಲ್ಲಿ ಸರ್ಕಾರ ಮಾಡಿರುವಂಥ ಈ ಜಯಂತಿಯನ್ನು ಸಹಿತ ಯಶಸ್ವಿಯಾಗಿ ಪ್ರತಿ ವರ್ಷ ಒಂದು ಶಿಸ್ತಿನಿಂದ ಮಾಡಿ ಬೇರೆ ಸಮಾಜದವರಿಗೆ ಮಾದರಿ ಆಗುವಂಥ ರೀತಿಯಲ್ಲಿ ತಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಭಾಷಣಕಾರರಾಗಿರ್ತಕ್ಕಂಥ ಶ್ರೀಮಾನ್ ಶಾಂತಪ್ಪನವರು ಅತಿ ಹೆಚ್ಚಾಗಿ ಅವರ ಸಮಯವನ್ನು ಇದರಲ್ಲಿ ತೊಡಗಿಸಿಕೊಂಡು ಜಿಲ್ಲೆಯಲ್ಲಿ ಅಲ್ಲದೆ ರಾಜ್ಯ ಮಟ್ಟದಲ್ಲಿ ಸಹಿತ ಅವರು ರಾಜ್ಯ ಸಂಘಟನೆಯಲ್ಲಿ ಉಪಾಧ್ಯಕ್ಷರಾಗಿ ಮಠದ ಕಾರ್ಯಕ್ರಮಗಳಲ್ಲಿ ಸಹಿತ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಸದಾಕಾಲ ಸಮಾಜಕ್ಕಾಗಿ ಚಿಂತಿಸುವಂಥವರಲ್ಲಿ ಅವರು ಒಬ್ಬರಾಗಿದ್ದಾರೆ. ಆ ಮಠವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜ್ಯಾದ್ಯಂತ ಪ್ರಭಾವ ಬೀರುವಂಥ ರೀತಿಯಲ್ಲಿ ಮತ್ತು ಎಲ್ಲರೂ ಸಂಘಟನೆ ಮಾಡುವಂಥ ರೀತಿಯಲ್ಲಿ ಅವರ ಪ್ರಯತ್ನ ಮುಂದುವರಿತಾ ಇದೆ. ಇವತ್ತೀಗಾಗಲೇ ಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಎಲ್ಲರಿಗೂ ಸಾಕಷ್ಟು ಮಾಹಿತಿ ಇರ್ತಕ್ಕಂಥದ್ದು. ಮಹಾನ್ ಪುರುಷರ ಜಯಂತಿ ಮಾಡುವ ಮಾಡೋದ್ರ ಮುಖಾಂತರ ಅವರನ್ನು ನೆನೆಸುವಂಥದ್ದು, ಅವರ ಆಚಾರ ವಿಚಾರಗಳು, ಅವರ ವೈಶಿಷ್ಟ್ಯತೆ ನಾವು ಸ್ಮರಿಸಿಕೊಂಡು ಬರುವಂಥ ಪೀಳಿಗೆಗೆ ಮಾರ್ಗದರ್ಶನ ನೀಡುವಂಥ ರೀತಿಯಲ್ಲಿ ನಮ್ಮ ಸಂಘಟನೆ ಮುಂದುವರಿಬೇಕು. ಹಾಗಾಗಿ ನಮ್ಮ ವಿಶ್ವದಲ್ಲಿ ಇರ್ಬೋದು, ರಾಷ್ಟ್ರದಲ್ಲಿ ಇರ್ಬೋದು, ಇರ್ತಕ್ಕಂಥ ಮಹಾನ್ ಪುರುಷರನ್ನ ನೆನೆಸುವಂಥ ಒಂದು ಸಂದರ್ಭಗಳಲ್ಲಿ ಅವರ ಸಮಾಜಕ್ಕಾಗಿ ಅವರು ನೀಡಿರ್ತಕ್ಕಂಥ ಮಾರ್ಗದರ್ಶನ, ಆಚಾರ ವಿಚಾರಗಳು ಅವನ್ನೆಲ್ಲರೂ ನಾವು ಕಾರ್ಯರೂಪ ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕು. ಆ ದಿಶೆಯಲ್ಲಿ ಇಲ್ಲಿರ್ತಕ್ಕಂಥ ಈ ಸಮಾಜ ಎಲ್ಲ ಮುಖಂಡರು ಯಾವುದೇ ಸಂದರ್ಭದಲ್ಲಿ ಸಹಿತ ಒಂದಾಗಿ ಮತ್ತು ಇತರ ಸಮಾಜದ ಜೊತೆಯಲ್ಲಿ ಸಹಿತ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಈ ಭಾಗದ ಅಭಿವೃದ್ಧಿ ಜೊತೆಯಲ್ಲಿ ತಮ್ಮ ಸಮಾಜದ ಅಭಿವೃದ್ಧಿಗೆ ಸಹಿತ ಸಾಕಷ್ಟು ಅವರು ಶ್ರಮ ವಹಿಸ್ತಾ ಇದ್ದಾರೆ. ಆ ದಿಶೆಯಲ್ಲಿ ಈಗಾಗಲೇ ಶ್ರೀಮಾನ್ ಶಾಂತಪ್ಪನವರು ಹೇಳಿದಂತೆ ತಮ್ಮ ಸಮಾಜದ ಅನುಕೂಲಕ್ಕಾಗಿ ಸರ್ಕಾರ ವತಿಯಿಂದ ಮತ್ತು ವಿವಿಧ ಜನಪ್ರತಿನಿಧಿಗಳಿಂದ ಅನೇಕ ರೀತಿಯಾದಂಥ ಸಹಕಾರದೊಂದಿಗೆ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಮಗೆ ಸಹಕಾರ ಸಿಗ್ತದಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಈ ವೇಳೆ ರಾಯಚೂರು ನಗರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾತನಾಡಿ, ಅಂಬಿಗರ ಚೌಡಯ್ಯನವರ ವಚನಗಳ ಮೂಲಕ ಸಮ ಸಮಾಜ ಕಟ್ಟುವ ಕೆಲಸ ಮಾಡಿದರು ಎಂದು ತಿಳಿಸಿದರು. ಬಹುಸಂಖ್ಯಾತರಾದ ಗಂಗಾ ಮತಸ್ಥರಿಗೆ ಸಮಾಜದಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಾತಿನಿಧ್ಯ ಸಿಗಬೇಕು. ಈ ನಿಟ್ಟಿನಲ್ಲಿ ಸಮಾಜದ ಕೆಲಸ ಕಾರ್ಯಗಳನ್ನು ಪಕ್ಷಾತೀತವಾಗಿ ಮಾಡಲಾಗುತ್ತದೆ. ಸಮಾಜದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆದು ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಬೇಕು ಎಂದರು.
ಬಹುಶಃ ರಾಯಚೂರು ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಉಳ್ಳಂತ ಜನ ಗಂಗಾಮತಸ್ಥ ಸಮಾಜ ಅಂತ ಹೇಳಿ ಬಯಸ್ತೇನೆ.
ಇವತ್ತು ತಾವು ಯಾರಿಗೆ ಮನಸ್ಸಿರ್ತದೋ ಅವರು ಶಾಸಕರಾಗೋದು ಗ್ಯಾರಂಟಿ. ಈ ಇದು ವಾಸ್ತವಿಕ ಸ್ಥಿತಿ. ಆದರೆ ನಿಮ್ಮಲ್ಲಿ ಯಾವಾಗ ಯಾರು ಶಾಸಕರಾಗ್ತಾರೋ ಅದಿನ್ನೂ ನಿಮ್ಮ ಹಣೆ ಬರ ನಿರ್ಧರಿಸಿಲ್ಲ. ಮುಂದಿನ ದಿನ ನಿಮ್ಮ ಸಮಾಜಕ್ಕೆ ಅವಕಾಶ ಸಿಗಲಿ ಅಂತೇಳಿ ಅಂಬಿಗರ ಚೌಡಯ್ಯ ಜಯಂತಿಯ ಸಾಕ್ಷಿಯಾಗಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಅಂಬಿಗರ ಚೌಡಯ್ಯನವರು ಅಂದ್ರೆ ಬಹಳ ನಿಷ್ಠುರವಾದಿಗಳು, ಬಹಳ ವಚನಗಳು. ನಾನು ಈಗ ನೋಡ್ಬೇಕಾದ್ರೆ ಒಂದು ವಚನ ನೋಡಿದೆ, ಬಹಳ ಅದ್ಭುತವಾಗಿದೆ. ಅಂತ ವಚನಗಳ ಮೂಲಕ ಸಮ ಸಮಾಜ ಕಟ್ಟುವಂಥ ಕೆಲಸ, ಸಮಾಜದಲ್ಲಿ ಒಂದು ಸಾಮರಸ್ಯ ತರುವಂಥ ಕೆಲಸ, ವಾಸ್ತವಿಕ ಸ್ಥಿತಿ ಏನಿದೆ ಅಂತ ತಿಳಿ ಹೇಳುವಂಥ ಮಹಾನ್ ವಚನಕಾರ, ಹನ್ನೆರಡನೇ ಶತಮಾನದ ವಚನಕಾರರಾಗಿದ್ದರು ಅವರು. ಬಹಳ ಒಳ್ಳೆ ವಚನ ಹೇಳಿದರೆ, ಉಣಲಾದವರಿಗೆ ಉಣುವ ಚಿಂತೆ, ಉಡಲಾರವರಿಗೆ ಉಡುವ ಚಿಂತೆ, ಹೆಂಡತಿ ಇಲ್ಲದೆ ಹೆಂಡತಿಯ ಚಿಂತೆ, ಹೆಂಡತಿ ಇದ್ದರೆ ಮಕ್ಕಳ ಚಿಂತೆ, ಹೀಗೆ ಪ್ರತಿಯೊಬ್ಬರು ಚಿಂತೆಯಲ್ಲೇ ಮುಳುಗಿದಾರಂತೇಳಿ ಬಹಳ ವಾಸ್ತವಿಕ ಸ್ಥಿತಿಯಲ್ಲಿದ್ದಾರೆ. ಅದು ಬಹಳ ವಾಸ್ತವಿಕತೆಯೂ ಇದೆ ಇವತ್ತು. ಯಾಕಂದ್ರೆ ಯಾರೂ ಸಮಾಧಾನದಿಂದ ಇಲ್ಲ, ಚಿಂತೆ ಇಲ್ಲದಂತ ಪುರುಷ ಯಾರೂ ಇಲ್ಲ ಜಗತ್ತಿನಲ್ಲಿ. ವೇದಿಕೆ ಮೇಲಿದ್ದವರು ಎಲ್ಲವೂ ಇದ್ದರೆ ಅವರಿಗೊಂದು ಚಿಂತೆ, ಕೆಳಗಿದ್ದವರು ಏನೂ ಇಲ್ಲದಿದ್ದರೆ ನಿಮಗೊಂದು ಚಿಂತೆ. ಒಟ್ಟಿನಲ್ಲಿ ಚಿಂತೆ ಎಲ್ಲರಿಗೂ ಇದೆ, ಯಾರು ಏನೂ ಭಯಪಡುವಂತ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ದಾರಿ ತೋರಿಸುವವನು ಕಾಣಲಾರದವನು ಇದ್ದಾನೆ. ದೇವನಂಬುವವರು ಯಾರು ನೋಡಿಲ್ಲ ದೇವರಿಗೆ. ಎಂತಹ ಮಹಾತ್ಮರು, ತಾತನವರು, ಆ ಶ್ಲೋಕ ಬರುವಂತವರು, ಪುರಾಣ ಓದಿದಂಥವರು, ಪುರಾಣ ಬರೆದವರು, ಮಂತ್ರಗಳು ಓದಿದಂಥವರು, ಮಂತ್ರಗಳು ಬರೆದವರು ದೇವರು ನೋಡಿಲ್ಲ, ಯಾರೂ ದೇವರನ್ನು ನೋಡಿಲ್ಲ. ಆದ್ರೆ ಕಾಪಾಡುವವನು ಒಬ್ಬನಿದ್ದಾನೆ, ಅವನು ದೇವರು ಅಂತೇಳಿ ನಿಜ ಶರಣ ಅಂಬಿಗರ ಹೇಳಿದರೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಯಾರು ಆಲೋಚನೆ ಮಾಡಬೇಕಾಗಿಲ್ಲ, ಎಲ್ಲರನ್ನೂ ಕಾಪಾಡುವಂತವನು ಮೇಲಿದ್ದಾನಂತೇಳಿ ಇವತ್ತು ಭವನಕ್ಕೆ ನಾವು ಕೊಟ್ಟಿದ್ದೀವಿ. ಇನ್ನೂ ಐವತ್ತು ಲಕ್ಷ ಸಾಹೇಬರು ಕೊಡ್ತು ಅಂತ ಹೇಳಿದರೆ ವಸಂತ್ ಕುಮಾರ್ ಅವ್ರಿಗೂ ಅಧಿಕಾರ ಇದೆ, ಅವರು ಅಲ್ಲೇ ವಾಸ ಮಾಡ್ತಾರೆ, ಅವರು ಕೊಡ್ತಾರೆ. ಒಟ್ಟಾರೆಯಾಗಿ ಈ ಸಮಾಜದ ಎಲ್ಲ ಕೆಲಸ ಕಾರ್ಯಗಳು ಪಕ್ಷಾತೀತವಾಗಿ ಯಾರ್ಯಾರಿಗೆ ಏನೇನು ಅಧಿಕಾರ ಇರ್ತದೆ ಎಲ್ಲರೂ ಸಹಾಯ ಮಾಡುವಂತ ಕೆಲಸ ಆಗ್ಲಿ ಅಂತೇಳಿ ಸಮಾಜದ ಬೆನ್ನೆಲುಬಿಗೆ ನಾನಂತೂ ಯಾವತ್ತು ಇರ್ತೇನೆ. ಇದೇ ನಮ್ಮ ಅಕ್ಕನವರನ್ನ ಅಧ್ಯಕ್ಷರನ್ನು ಮಾಡಿದ ಹಿಂದಕ್ಕೆ ಮುಂದೆ ಬಂದು ನಿಮ್ಮ ನಿಮ್ಮ ಕೈಲಾದವರು, ನಿಮ್ಮ ನಿಮ್ಮ ಕೈಯಲ್ಲಿ ಶಕ್ತಿ ಇರೋರು ಈ ಸಮಾಜವನ್ನು ಮೇಲೆತ್ತುವಂತ ಕೆಲಸ ಮಾಡ್ಲಿ ಅಂತೇಳಿ ವಿದ್ಯಾರ್ಥಿಗಳು ಒಂದು ತಿಳ್ಕೋಬೇಕು. ಶಾಂತಪ್ಪ ಅಣ್ಣ ಅಧ್ಯಕ್ಷ ಆದ್ರೆ, ಕಡಗೋಲಕ್ಕನವರ ಅಧ್ಯಕ್ಷ ಆದ್ರೆ, ಶಿವರಾಜ್ ಪಾಟೀಲ್ ಅಧ್ಯಕ್ಷ ಆದ್ರೆ, ಆಂಜನೇಯ ಅವರು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆದ್ರೆ ಯಾರಿಗೇನು ಬರಂಗಿಲ್ಲ. ನೀವು ಓದಿ ವಿದ್ಯಾವಂತರಾಗಿ ನೌಕರಿ ಮಾಡಿದಾಗ ಮಾತ್ರ ನಿಮಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದೆ ಅಂತೇಳಿ ಆ ನಿಟ್ಟಿನಲ್ಲಿ ಹಾಸ್ಟೆಲ್ಗಳು ಕಟ್ಟುವಂತ ಕೆಲಸ. ಯಾರು ಬಡವರಿರ್ತಾರೆ ಈ ಸಮಾಜದಲ್ಲಿ, ಅತ್ಯಂತ ಕಡು ಬಡವರು, ಯಾರಿಗೆ ಗೊತ್ತಿರಂಗಿಲ್ಲ, ಎಂ ಎಲ್ ಎ ಗೊತ್ತಿರಂಗಿಲ್ಲ, ಕೌನ್ಸಿಲರ್ ಗೊತ್ತಿರಂಗಿಲ್ಲ, ಅವರು ಅವರನ್ನು ಗುರುತಿಸಿ ಮೇಲೆತ್ತುವಂತ ಕೆಲಸ ಸಮಾಜದ ಹಿರಿಯರಿಂದ ಆಗಲಂತೇಳಿ ನನ್ನ.
ಬಸವಣ್ಣವರ ಏನು ಅನುಭವ ಮಂಟಪದ ಒಬ್ಬ ಪ್ರಮುಖ ಶಿವಶರಣ. ಆ ಆ ಒಂದು ಅನುಭವ ಮಂಟಪದಲ್ಲಿ ಎಲ್ಲ ಜಾತಿ ಸಮುದಾಯಗಳು ತಮ್ಮದೇ ಆದಂಥ ಒಂದು ಸ್ಥಾನಮಾನವನ್ನು ಹೊಂದಿರುವಂಥ ಒಂದು ಇತಿಹಾಸ ನಮ್ಮ ಮುಂದಿದೆ. ಇವತ್ತು ಬೇರೆ ಬೇರೆ ಸಮುದಾಯಗಳ ಒಂದು ಶರಣರು ಆ ಒಂದು ಅನುಭವ ಮಂಟಪದಲ್ಲಿ ಕುಳಿತು ಸಾಮಾಜಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆಯಲ್ಲಿರುವಂಥ ಅಂಕುಡೊಂಕುಗಳು, ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳುವಂಥದ್ದು ಮತ್ತು ಆ ನಿಟ್ಟಿನಲ್ಲಿ ಬಹಳಷ್ಟು ಕ್ರಾಂತಿಕಾರಿಕ ಬದಲಾವಣೆಗಳನ್ನು ತರುವ ನಿಟ್ಟಿನಲ್ಲಿ ಏನು ಜಗಜ್ಯೋತಿ ಬಸವಣ್ಣವರು ಹಾಕಿಕೊಟ್ಟಂಥ ದಾರಿಯಲ್ಲಿ ತಮ್ಮದೇ ಆದ ವಚನಗಳ ಮೂಲಕ ಅವುಗಳನ್ನು ಇಡೀ ಜಗತ್ತಿಗೆ ಏನು ಸಾದರಪಡಿಸಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಅವರನ್ನು ನೆನೆಸಬೇಕಾಗಿದೆ, ನೆನೆಸ್ಕೊಳ್ಬೇಕಾಗಿದೆ, ಸ್ಮರಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಒಬ್ಬ ಶರಣರನ್ನು, ಒಬ್ಬ ದಾರ್ಶನಿಕರು, ಸಂತರನ್ನು ನಾವು ನೆನಪಿಸ್ಕೊಳ್ಳೋದು ಅಂತಂದರೆ ನಮ್ಮ ಸಮಾಜದ, ನಮ್ಮ ಸಮುದಾಯದ ಅಸ್ತಿತ್ವದ ಹಿನ್ನೆಲೆಯಲ್ಲಿ ನಾವು ಅವರನ್ನು ನೆನಪು ಮಾಡಿಕೊಳ್ಳುವಂಥದ್ದು, ಅವ್ರ ಜಯಂತಿಯನ್ನು ಆಚರಣೆ ಮಾಡುವಂಥ ಹಿನ್ನೆಲೆಯಲ್ಲಿ ನಾವು ಆ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತೇವೆ. ಅಂಬಿಗರ ಚೌಡಯ್ಯನವರು ಒಂದು ಕೇವಲ ಒಂದು ಸಮುದಾಯಕ್ಕೆ, ಒಂದು ಸಮಾಜಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅವರು ಇಡೀ ಮಾನವ ಸಂಕುಲಕ್ಕೆ ತಮ್ಮದೇ ಆದಂಥ ಸಂದೇಶಗಳನ್ನು ಕೊಟ್ಟಿರುವಂಥ ವ್ಯಕ್ತಿ. ಸಮಾಜ ಸಮಾನತೆಯಿಂದ ಕೂಡಿರಬೇಕು, ಸಮಾಜದಲ್ಲಿ ಮೇಲು ಕೀಳೆಂಬ ಭಾವನೆಗಳು ಇರಬಾರದು, ಸಮಾಜ ಒಗ್ಗಟ್ಟಿಂದ, ಒಮ್ಮತದಿಂದ, ಸಹೋದರತ್ವ ಭಾವನೆಯಿಂದ ಕೂಡಿ ಬಾಳಬೇಕು ಎನ್ನುವಂಥ ಸಂದೇಶವನ್ನು ನಿಜಶರಣ ಅಂಬಿಗರ ಚೌಡಯ್ಯನವರು ತಮ್ಮ ವಚನಗಳ ಮೂಲಕ ಬಹಳಷ್ಟು ಸಾರಿ ಸಾಬೀತು ಸಾದರಪಡಿಸಿರುವಂಥ ಒಂದು ಉದಾಹರಣೆಗಳು ಇವತ್ತು ನಮ್ಮ ಮುಂದೆ. ಅವರು ನಮ್ಮ ಗಂಗಮತ್ತಪ್ಪ ಸಮುದಾಯದ ಒಂದು ಹೆಮ್ಮೆಯ ಪ್ರತಿಬಿಂಬ ಕೂಡ ಹೌದು. ಅವರ ಮೂಲಕ ಆ ಸಮುದಾಯ ತಮ್ಮನ್ನು ತಾವು ಗುರುತಿಸಿಕೊಳ್ಳುವಂಥ ಒಂದು ಸಂದರ್ಭವೂ ಕೂಡ ಹೌದು.
ನಮಗೆ ಗುರು ಯಾರು, ನಮ್ಮ ಸಾಮಾಜಿಕ ನಾಯಕತ್ವ ಯಾರು ವಹಿಸ್ಕೊಂಡಿದ್ದಾರೆ, ನಮ್ಮ ಧಾರ್ಮಿಕ ನಾಯಕರು ಯಾರು ಅಂತ ಹೇಳ್ಕೊಂಡ್ರೆ ಅದು ನಿಜಶರಣ ಅಂಬಿಗರ ಅಂಬಿಗರ ಚೌಡಯ್ಯ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇವತ್ತು ಅವರೊಂದು ಧಾರ್ಮಿಕ ನಾಯಕತ್ವವನ್ನು, ಸಾಮಾಜಿಕ ನಾಯಕತ್ವವನ್ನು ಇವತ್ತು ಈ ಸಮುದಾಯಕ್ಕೆ ಅವರು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಅಸ್ತಿತ್ವವನ್ನು, ನಮ್ಮ ಐಡೆಂಟಿಫಿಕೇಷನನ್ನು ಸಮಾಜಕ್ಕೆ ಮತ್ತು ಅಷ್ಟೇ ನಮ್ಮ ಗಟ್ಟಿಯಾದ ಅಸ್ತಿತ್ವ ತಿಳಿಸಿ ಹೇಳಲಿಕ್ಕೆ ಅವರ ಒಂದು ಈ ಜಯಂತಿ ಉತ್ಸವ ಬಹಳ ಅತ್ಯವಶ್ಯಕವಾಗಿದೆ. ಮತ್ತು ಆ ಮೂಲಕ ನಾವು ಇಡೀ ಸಮಾಜದ ವ್ಯವಸ್ಥೆಗೆ ನಾವಿದ್ದೇವೆ, ಈ ವ್ಯವಸ್ಥೆಯಲ್ಲಿ ನಾವು ಕೂಡ ಪಾಲ್ದಾರರು, ಈ ವ್ಯವಸ್ಥೆಯಲ್ಲಿ ನಮ್ಮ ಅಸ್ತಿತ್ವ ಇದೆ ಅಂತೇಳಿ ತೋರಿಸಲಿಕ್ಕೆ ಇದು ಸಾಧ್ಯವಾಗ್ತದೆ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ.
ಗಂಗಾಮತಸ್ಥ ಸಮಾಜದ ಜಿಲ್ಲಾಧ್ಯಕ್ಷರಾದ ಕೆ ಶಾಂತಪ್ಪ ಅವರು ವಿಶೇಷ ಉಪನ್ಯಾಸ ನೀಡಿ, ಚೌಡಯ್ಯನವರು ಯಾವುದೇ ಜಾತಿಗೆ ಸೀಮಿತವಲ್ಲ, ಅವರು ಮೂರ್ತಿ ಪೂಜೆಗೆ ಅವಕಾಶ ಕೊಡಲಿಲ್ಲ. ಅಂತಹ ನೇರ ನಿಷ್ಠುರ ಅಂಬಿಗರ ಚೌಡಯ್ಯನವರು ತಿಳಿಸಿದ ಸನ್ಮಾರ್ಗದಲ್ಲಿ ನಾವು ನಡೆಯಬೇಕು. ಚೌಡಯ್ಯನವರು ಬಸವನ ತತ್ವವನ್ನು ಒಪ್ಪಿ ಅನುಭವ ಮಂಟಪಕ್ಕೆ ಹೋದರು. ಮೂಢನಂಬಿಕೆಯಲ್ಲಿ ನಾವು ಮುಳುಗಿ ಹೋಗಿದ್ದೇವೆ. ಅಂತಹ ಮೂಢನಂಬಿಕೆಗಳಿಂದ ನಾವು ಹೊರಬರಬೇಕು. ನಮಗೆ ನಿಜ ಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠ ಇದ್ದು, ಆ ಗುರುಗಳ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯಬೇಕು. ನಮ್ಮ ಆಚಾರ ವಿಚಾರ ಸಂಸ್ಕೃತಿಯನ್ನು ಇಂದಿನ ಪೀಳಿಗೆಗೆ ಪರಿಚಯಿಸುವ ಕಾರ್ಯವಾಗಬೇಕು. ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರವನ್ನು ಕಲಿಸಬೇಕು. ಸಮಾಜದ ಬಗ್ಗೆ ತಿಳಿ ಹೇಳಬೇಕು ಎಂದರು.
ಬಹಳ ತಡ ಆಗ್ತದೆ, ಹಾಗಾಗಿ ನಾನು ಸಂಕ್ಷಿಪ್ತವಾಗಿ ಮುಗಿಸ್ತೇನೆ. ಅನೇಕ ನಮ್ಮ ಹಿರಿಯರು ಇವತ್ತಿನ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಸೌಭಾಗ್ಯ ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನವರು ಯಾವುದೇ ಜಾತಿಗೆ ಸೀಮಿತ ಇಲ್ಲ, ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತ ಇಲ್ಲ. ಅವರು ಎಲ್ಲ ಜಾತಿ ಜನಾಂಗದವರ ಏಳಿಗೆಗಾಗಿ ವಿಶ್ವಗುರು ಬಸವಣ್ಣನವರ ಅನುಯಾಯಿಗಳಾಗಿ ಏಳ್ನೂರ ಎಪ್ಪತ್ತು ಶರಣ ಅಮರಗಳಲ್ಲಿ ಅವರೊಬ್ಬರು. ಅವರು ನೇರವಾದಂಥ ನುಡಿ ಹಸಿದ ಗೋಡೆಗೆ ಹಳ್ಳಿ ಇದ್ದಂತೆ. ಅವರು ಮೂರ್ತಿ ಪೂಜಕರಲ್ಲ. ಇವತ್ತು ನಾವೆಲ್ಲರೂ ಈ ಸಮಾಜದಲ್ಲಿ ಹುಟ್ಟಿದ್ದೀವಿ. ಈ ಸಮಾಜದಲ್ಲಿ ನಾವೇನು ಅರ್ಜಿ ಹಾಕೊಂಡು ಹುಟ್ಟಿಲ್ಲ. ಈಗ ನಮ್ಮ ಸಮಾಜದಲ್ಲಿ ಒಬ್ಬ ಶರಣರು ವಿಶ್ವಗುರು ಬಸವಣ್ಣನವರ ಸಮಕಾಲೀನವರಾದಂಥ ನಿಜಶರಣ ಅಂಬಿಗರ ಚೌಡರು ತಿಳಿದುಕೊಂಡು ನಾವು ಇವತ್ತು ಆ ಶರಣರ ಮಾರ್ಗದಲ್ಲಿ ನಡೀತಾ ಇದ್ದೇವೆ. ಇವತ್ತು ನಿಜಶರಣ ಅಂಬಿಗರ ಚೌಡಯ್ಯನವರು ರಾಣೆಬೆನ್ನೂರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರದಲ್ಲಿ ವಿರೂಪಾಕ್ಷ ಮತ್ತು ಪಂಪಾದೇವಿ ಅವರ ತಾಯಿಯ ಅವರ ಮಗನಾಗಿ ಹುಟ್ಟಿದ್ದು. ಅವರು ಚೌಡೇಶ ಅಂತೇಳಿ ನಾಮಕರಣ ಮಾಡಿದರು. ಅಂಬಿಗರ ಚೌಡಯ್ಯ ಅಂತೇಳಿ ಅವರು ನಾವಿಕರಾಗಿ ದೋಣಿ ನಡೆಸುವಂತ ಕೆಲಸ ಮಾಡ್ತಾ ಇದ್ರು. ತೋರಿಸಬೇಕು. ಹಾಗಿದ್ದಾಗ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಇತಿಹಾಸ, ನಮ್ಮ ಆಚಾರ ವಿಚಾರ ನಾವೆಲ್ಲ ತಿಳ್ಕೊಳ್ಬೇಕಾದ್ರೆ ಇಂಥ ಒಂದು ಜಯಂತಿಯಲ್ಲಿ ಭಾಗವಹಿಸು. ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ನಮ್ಮ ಹಿರಿಯರು ನಮ್ಮ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ತಾವೆಲ್ಲ ನೋಡಿದ್ದೀರಿ, ನಿಜ ಶರಣ ಅಂಬಿಗರ ಚೌಡಯ್ಯ ಪೀಠ ಆವತ್ತೇನಾಯಿತು ಹದಿಮೂರು ವರ್ಷ ಕೆಳಗಡೆಯಿಂದ. ಅದೇ ವರ್ಷದಲ್ಲಿ ನಾವಿಲ್ಲಿ ನಮ್ಮ ಹಿರಿಯರ ಆಶೀರ್ವಾದ, ಜಿಲ್ಲಾಧಿಕಾರಿಗಳ ಸಹಕಾರದಿಂದ ನಾವು ನಿಜ ಶರಣ ಅಂಬಿಗರ ಚೌಡಯ್ಯ ಪೀಠ ಮೂರ್ತಿಯನ್ನು ಕೂಡಿಸಿದೀವಿ. ಎಲ್ಲರ ಸಹಕಾರ, ಎಲ್ಲರ. ಅವತ್ತು ನಗರಸಭೆ ಅಧ್ಯಕ್ಷರು ನಮ್ಮ ಮಮತಮ್ಮ ಅವರಿದ್ದರು, ನಮ್ಮ ನಗರಸಭೆ ಸದಸ್ಯರು ಎಲ್ಲ ಹಿರಿಯರು, ನಮ್ಮ ಜಯಣ್ಣವರು, ಶಿವಮೂರ್ತಿ ಅನೇಕ ಜನ ಇದ್ರು. ಅವರೆಲ್ಲರ ಸಹಕಾರದಿಂದ ನಾವು ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಕರ್ನಾಟಕ ರಾಜ್ಯದಲ್ಲಿ ಮೂರುವರೆ ಟನ್ ಆರು ಅಡಿ ಎತ್ತರದ ಕಂಚಿನದು ಮೂರ್ತಿ ಎಲ್ಲಿ ಇಲ್ಲ, ಅದು ರಾಯಚೂರು ಜಿಲ್ಲೆಯಲ್ಲಿ ಇದೆ. ಎಲ್ಲರ ಆಶೀರ್ವಾದದಿಂದ ಇವತ್ತು ಅಲ್ಲಿದೆ. ಅದೇ ರೀತಿ ಇವತ್ತು ನಮ್ಮ ಹೀರಾಪುರ ಗ್ರಾಮದಲ್ಲಿ ಅಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿ ಮತ್ತು ಶಿಲಾಮಂಟಪ ಮಾಡಿದರು ಸಣ್ಣ ಪ್ರಮಾಣದಲ್ಲಿ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೂಡ ಇಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಬೋಸರ ಸಾಹೇಬರನ್ನು ಕೇಳಿದ್ವಿ, ನಾವು ಕೂಡ ಶಿಲಾಮಂಟಪ ಮಾಡಬೇಕಾಗಿದೆ, ನಮಗೆ ಕೂಡ ಅನುದಾನ ಕೊಟ್ಟ ಅಂತ ಹೇಳಿದ್ವಿ. ಅವರು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಇಲ್ಲ, ನನಗೆ ತಿಳಿದ ಹಾಗೆ ಇಡೀ ದೇಶದಲ್ಲಿ ಎಲ್ಲಿಲ್ಲ. ಬೇರೆ ಶರಣರು ಸಂತರದ್ದು ಇದೆ, ಆದರೆ ಅಂಬಿಗರ ಚೌಡಯ್ಯನ ಶಿಲಾಮಂಟಪ ಎಲ್ಲಿ ಇಲ್ಲ. ಹಾಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಇದೇ ರೀತಿ ನಮಗೆ ಶಿವರಾಜ್ ಪಾಟೀಲ್ ಅವರು ಕೂಡ ನಮ್ಮ ಅಧ್ಯಕ್ಷರಿದ್ದರು, ನಮ್ಮ ಲಲಿತಮ್ಮ ಅವರು, ನಮ್ಮ ಆಂಜನೇಯವರು ದಂಡ ಭಾಗದಲ್ಲಿ ಮೂವತ್ತು ಗುಂಟೆ ಅಂಬಿಗರ ಚೌಡಯ್ಯ ಭವನಕ್ಕಾಗಿ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಅಂಬಿಗರ ಚೌಡಯ್ಯ ಮಠ ಆ ಒಂದು ಭವನಕ್ಕೆ ಬೋಸರಾಜ್ ಸಾಹೇಬರು ಐವತ್ತು ಲಕ್ಷ ರೂಪಾಯಿ ಕೂಡ ಕಾಯ್ದಿರಿಸಿದ್ದಾರೆ.
ಅದೇ ರೀತಿ ಈ ನಮ್ಮ ಬಡಾವಣೆಯಲ್ಲಿ ಈ ಸಮುದಾಯಗಳ ಎಲ್ಲರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಶಾಸಕರು ಶಿವರಾಜ್ ಪಾಟೀಲ್ ಅವರು ನಿನ್ನೆ ಬಂದು ಎಪ್ಪತ್ತೈದು ಲಕ್ಷ ರೂಪಾಯಿ ಇಂಜಿನಿಯರ್ ಕರ್ಸ್ಕೊಂಡು ಬಂದು ಇದು ಮಾಡಿದ್ರು. ಅದೇ ರೀತಿ ಬೋಸರಾಜ್ ಸಾಹೇಬರು ಕೂಡ ಅವರು ಕೂಡ ಒಂದು ಎಪ್ಪತ್ತು ಲಕ್ಷ ರೂಪಾಯಿ ಇಟ್ಟಿದ್ದಾರೆ ಬೇರೆ ಭವನಕ್ಕೆ. ಆದರೆ ನಾವು ಅದೇ ರೀತಿ ನಮ್ಮ ಆತ್ಮೀಯ ಮಿತ್ರರು ನಮ್ಮ ವಸಂತ್ ಕುಮಾರ್ ಅವರು ಅವರು ಕೂಡ ಹೇಳಿದ್ರು, ಏನಾದ್ರೂ ಬೇಕಾದ್ರೆ ಕೇಳಿ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಡುವ ಕೊಡುವ ಕೈಗಳು ಇದ್ದಾಗ ಬೇಡುವ ಮನಸ್ಸುಗಳು ಕೂಡ ನಾವು ಇರಬೇಕು. ಹಾಗಾಗಿ ನಿಜಶರಣ ಅಂಬಿಗರ ಚೌಡಯ್ಯನವರು ಅವರು ಅವರ ವಿಚಾರಗಳು ಬಹಳ ದೊಡ್ಡದು. ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಿನಲ್ಲಿ ಕಡೆಗಾಯಿಸಿನಿಂದ ನಮ್ಮ ಅಂಬಿಗರ ಚೌಡಯ್ಯ. ನಮ್ಮ ಬಾದಾರ್ಲ ಹಂಪನಗೌಡ ಸಾಹೇಬರು ಕಳೆದ ನಾಲ್ಕು ವರ್ಷ ಕೆಳಗಡೆ ಸಿಂಧನೂರಿನಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯ್ತು. ಆ ಕಾರ್ಯಕ್ರಮದಲ್ಲಿ ಕೂಡ ಅವರು ಬಂದಿದ್ರು ಬಂದಿದ್ರು ಈ ಸಮುದಾಯಕ್ಕಾಗಿ ಏನಾದರೂ ಮಾಡೋಣ, ಈ ಸಮುದಾಯದವರಿಗೆ ಏನಾದರೂ ಮಾಡೋಣ ಅಂತೇಳಿ ಹೇಳಿಕೆ ಕೊಟ್ಟಿದ್ರು. ಇವರೆಲ್ಲರ ಸಹಕಾರದಿಂದ ನಾವು ಬೆಳಬೇಕಾಗಿದೆ. ವಿಶೇಷವಾಗಿ ನಾವು ಮೂಢ ನಂಬಿಕೆಗಳನ್ನು ಬಿಡಬೇಕಾಗಿದೆ. ಆ ಒಂದು ವಿಚಾರದಲ್ಲಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ದೇವರನ್ನು ನಂಬಬೇಕು, ದೇವರು ಇದ್ದಾನೆ, ಆದರೆ ದೇವರಿಗಾಗಿ ಹುಡುಕಾಡೋದು ಬೇಡ. ನಿಜಶರಣ ಅಂಬಿಗರ ಚೌಡಯ್ಯನವರು ಅನೇಕ ವಚನಗಳಲ್ಲಿ ಹೇಳಿದ್ದಾರೆ. ಅಡವಿ ಒಳಗೆ ಹುಡುಕಿದರೆ, ಅಡವಿ ಒಳಗೆ ಹುಡುಕಿದರೆ ಗಿಡಗಂಟೆ ತಾನಲ್ಲ, ಮೊಡವಿನೊಳಗೆ ಹುಡುಕದಡೆ ಮತ್ಸ್ಯ ಮಂಡೂಕನಲ್ಲ, ಒಡಲು ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ತಪಂ ಬಡದಡೆ ವೇಷಕ್ಕೆ ವೇಳೆ ಇಲ್ಲ, ಅಷ್ಟಲಿಂಗ ಒಳಗಡೆ ಉದಗಿರುಪ ಲಿಂಗವ ನಿಲುಕು ನೋಡಿ ಅಂದ ನಮ್ಮ ಅಂಬಿಗರ ಚೌಡಯ್ಯ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಮಾಜದ ಸಾಧಕರಿಗೆ ಗಣ್ಯರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕೈಗಾರಿಕಾ ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಸಿಂಧನೂರು ಕ್ಷೇತ್ರದ ಶಾಸಕರಾದ ಹಂಪನಗೌಡ ಬಾದರ್ಲಿ, ವಿಧಾನ ಪರಿಷತ್ ಶಾಸಕರಾದ ಎ ವಸಂತಕುಮಾರ್, ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅರುಣಾಂಶು ಗಿರಿ, ರಾಯಚೂರು ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದ ಸಂತೋಷ್ ರಾಣಿ, ಸಮಾಜದ ಮುಖಂಡರಾದ ಕೆ ಶಾಂತಪ್ಪ, ಲಲಿತಾ ಕಡಗೋಳ್, ಶರಣಪ್ಪ ಕಡಗೋಳ್, ಕುರುಡಿ ಲಕ್ಷ್ಮಣ, ರಂಗದೇಸಾಯಿ, ರಾಜೇಶ್ವರಿ ಸೇರಿದಂತೆ ಇತರರಿದ್ದರು.
ಇನ್ನೂ ಒಂದು ಹತ್ತು ನಿಮಿಷ ಕಾರ್ಯಕ್ರಮ ಸಾಹೇಬ್ರೆ, ದಯವಿಟ್ಟು ಕೂತ್ಕೊಳ್ಳಿ, ಒಂದು ಹತ್ತು ನಿಮಿಷ ಕಾರ್ಯಕ್ರಮ. ಅದೇ ರೀತಿಯಾಗಿ ಜಿಲ್ಲಾ ಸರ್ಕಾರಿ ಗಂಗಾಮತ ಸಮಾಜದ ವತಿಯಿಂದ ಎ ಕೆ ಪ್ರಭು ಅವರು ಪೊಲೀಸ್ ಇಲಾಖೆಯ ವತಿಯಿಂದ ಶಿಲಾಮಂಟಪದ ಕಾಮಗಾರಿಯನ್ನು ಪೂರ್ಣಗೊಳಿಸಿದಂತಹ ಶ್ರೀ ಮರಿಯಪ್ಪ ಅವರು ಕೂಡ ವೇದಿಕೆ ಬಂದು, ದಯವಿಟ್ಟು ಎಲ್ಲರೂ ಚಪ್ಪಾಳೆಯನ್ನು ನೀಡಬೇಕು. ಇವತ್ತಿನ ವೃತ್ತದಲ್ಲಿರುವಂತಹ ಶಿಲಾಮಂಟಪದ ಕಾಮಗಾರಿಯ ಅತ್ಯಂತ ಸುಂದರವಾಗಿ ಪೂರ್ಣಗೊಳಿಸಿದ್ದಾರೆ. ದಯವಿಟ್ಟು ಚಪ್ಪಾಳೆಯನ್ನು ತಟ್ಟಬೇಕೆಲ್ಲರೂ. ಏ, ಹೋಗ್, ಹೋಗ್, ಹಂಗಂತ ಹೋಗಮ್ಮ, ನಿಂದ್ರ ನಿಂದ್ರ ಒಂದು ನಿಮಿಷ ಇರು. ಎಲ್ರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಗೀತಾ ವೆಂಕಟೇಶ್, ಲಕ್ಷ್ಮೀ ಪೂಜಾರಿ ಮಕ್ತಲ್ಪೇಟ್, ವೀರೇಶ್ ದಲ್ಗಾರ್, ಅಕ್ಕಮ್ಮ ಮುಡಮಾಲ್, ಎಲ್ರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಜಿಲ್ಲಾ ಮಹಿಳಾ
ವೇದಿಕೆ ಕಾರ್ಯಕ್ರಮಕ್ಕೂ ಮೊದಲು ನಗರದ ಬಿಆರ್ಬಿ ಸರ್ಕಲ್ ಹತ್ತಿರವಿರುವ ಅಂಬಿಗರ ಚೌಡಯ್ಯನವರ ಪುತ್ಥಳಿ ಹತ್ತಿರ ನಡೆದ ಕಾರ್ಯಕ್ರಮದಲ್ಲಿ ಕಿಲ್ಲೆ ಬೃಹನ್ಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮೀಜಿ, ಸೋಮವಾರಪೇಟೆ ಹಿರೇಮಠದ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮೀಜಿ ಹಾಗೂ ಸಚಿವರಾದ ಎನ್ಎಸ್ ಬೋಸರಾಜು, ರಾಯಚೂರು ಲೋಕಸಭಾ ಸದಸ್ಯರಾದ ಜಿ ಕುಮಾರ್ ನಾಯಕ್, ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್, ವಿಧಾನ ಪರಿಷತ್ ಶಾಸಕರಾದ ಎ ವಸಂತಕುಮಾರ್, ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅರುಣಾಂಶು ಗಿರಿ, ರಾಯಚೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಜುಬಿನ್ ಮಹಾಪಾತ್ರ ಸೇರಿದಂತೆ ಮಾಜಿ ಸಂಸದರಾದ ಬಿವಿ ನಾಯಕ್, ಮಾಜಿ ಶಾಸಕರಾದ ಎ ಪಾಪಾರೆಡ್ಡಿ, ರಾಯಚೂರು ನಗರಸಭೆಯ ಮಾಜಿ ಅಧ್ಯಕ್ಷರಾದ ಲಲಿತಾ ಕಡಗೋಳ್, ಮುಖಂಡರಾದ K Shantappa, K Sharanappa, Kurudi Lakshmana, Honnappa, Srinivas, P Paramesh, K Thimmappa, P Eresh, Eresh Jalagiri, K Narasimha, E Shivaram, Hanumanthu Kadagol ಸೇರಿದಂತೆ ಇತರರು ಅಂಬಿಗರ ಚೌಡಯ್ಯನವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು.